ಅಕ್ಕ ಮುಡ್ಸಿರೋ ಹೂವು ಇದು. ಹಾಡು ಏನು ಬರುತ್ತೆ? ಹೂವು ಚೆಲುವೆಲ್ಲ ನಂದೆಂಗಿತ್ತು, ಆ ಸಾಂಗ್ ಮಾಡೋಣ ಇಬ್ರು.
ಮಲ್ಲಿಗೆ ಮಲ್ಲಿಗೆ.
ಹಾಂ, ಇಲ್ಲಾಂದ್ರೆ ಮಲ್ಲಿಗೆ ಸಾಂಗು, ಓಕೆನಾ? ಹ್ಞೂ, ಆಡೋಣ, ಮಾಡೋಣ.
ಆಯ್ತು, ಓಕೆ.
ಮುತ್ಗಳು ಕೊಟ್ಟು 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 ಲಿಪ್ಸ್ಟಿಕ್ಕೇ ಹೊರ್ಟೋಗ್ಬಿಡುತ್ತೆ.
Wish you happy birthday. ಹನ್ನೆರಡನೇ ತಾರೀಕು. ಯಾಕೆ ಯಾರ್ದಾದ್ರೆ
ಹುಷಾರು ಹುಷಾರು, ನೋಡ್ತಾ ಇರಿ, ವಿಡಿಯೋನ ಮಿಸ್ ಮಾಡಬೇಡಿ. ಬೋರ್ ಅಂತ ಓ ನೋಡಿ ಅವಕ್ಕ.
ಸಬ್ಸ್ಕ್ರೈಬ್ ಮಾಡಿ ಫಸ್ಟು,
ಏ ಇದು ಅಕ್ಕ ಅಕ್ಕ ನೀನು ನನ್ನ ಲೈವಿಗೆ ಬಂದಾಗ ಎಷ್ಟು ಜನಕ್ಕೆ ಸಬ್ಸ್ಕ್ರೈಬ್ ಮಾಡ್ದಕ್ಕ?
ಸಬ್ಸ್ಕ್ರೈಬ್ ಮಾಡಿ. ಹ್ಞೂ ವಸಂತ್ ಅನ್ನೋರ್ಗೆ ಮಾಡಿದೆ, ಭಾರತಿ ಅನ್ನೋರ್ಗೆ ಮಾಡಿದೆ, ಆಮೇಲೆ ಇನ್ನೊಬ್ರು ಅಡುಗೆ ಪ್ರಿಯಾ ಅವ್ರಿಗೆ ಮಾಡಿದೆ.
ಹಾಂ ಹಾಂ, ಪ್ರಿಯಾ ಪ್ರಿಯಾ ಹಾಂ
ಒಂದು ಐದು ಜನಕ್ಕೆ ಮಾಡಿದ್ದೀನಿ. ಆಮೇಲೆ ಕಿಚ್ಚ ಹುಚ್ಚ ಅಂತ ಅವ್ರಿಗೆ ಮಾಡಿದೆ, ಅವ್ರಿಗೆ ಮಾಡಿದೆ.
ಹಾಂ ಹಾಂ ಕಿಚ್ಚ ಬಾಸು, ಹಾಂ ಕಿಚ್ಚ ತಮ್ಮ. ಹಾಂ, ಅಕ್ಕನಿಗೆ ಗೊತ್ತಿರಲಿಲ್ಲ ಗಿಫ್ಟ್ ಕೊಡೋದು ಅಂದರೆ.
ನಾನು
ಅಕ್ಕ ಗಿಫ್ಟ್ ಕೊಡಿ ಅಂತಂದರೆ ಆವಾಗ ಫಸ್ಟ್ ಲೈವಲ್ಲಿ ಗೊತ್ತಾಗಿಲ್ಲ. ಆಮೇಲೆ ಎರಡನೇ ಲೈವಲ್ಲಿ ಅಷ್ಟೊತ್ತಿಗೆ ನಾನು ಹೇಳ್ಬಿಟ್ಟಿದ್ದೆ, ಅಕ್ಕ ಲೈವಿಗೆ ಬಂದಾಗ ಗಿಫ್ಟ್ ಅಂದರೆ ಹಿಂಗೆ ಸಬ್ಸ್ಕ್ರೈಬ್ ಮಾಡಬೇಕು ಅಂತಕ್ಕ, ಅದಕ್ಕೋಸ್ಕರ ಅಕ್ಕ ಅಂತ ಹೇಳಿದೆ. ಆಮೇಲೆ ನಾನು ಲೈವಿಗೆ ಬಂದಾಗ ಎಷ್ಟೋ ಜನಕ್ಕೆ ಇವರು ವೀಡಿಯೋಸ್ ಮಾಡಲ್ಲ, ಆದರೆ ಇವ್ರು ಸಪೋರ್ಟ್ ಇರಲಿ ಅಂದ್ಬಿಟ್ಟು ನಾನು ಅಕ್ಕನ ಕೈಯಲ್ಲಿ ಗಿಫ್ಟ್ ಮಾಡಿಸಿದ್ದೀನಿ. ಒಂದು ಸುಮಾರು ಎಷ್ಟು ಜನಕ್ಕೆ ಗಿಫ್ಟ್ ಮಾಡಿಸ್ದಕ್ಕ?
ಒಂದು ಏಳೆಂಟು ಜನಕ್ಕೆ ಮಾಡಿದ್ದೀನಿ.
ಹಾಂ
ನಾನು ಕ್ಲಾಸಲ್ಲಿ ಎಲ್ಲರಿಗೂ ಹೇಳಿದ್ದೀನಿ, ಯೋಗ ಕ್ಲಾಸಲ್ಲಿ ಹೇಳಿದ್ದೀನಿ, ಮಾಡ್ತೀನಿ ಅಂತ ಹೇಳಿ.
ಹ್ಞೂ ನೋಡಿದ್ರಾ, ಅದಕ್ಕೆ ಹೇಳೋದು ಮಾತೃ ಹೃದಯ ಅಂತ. ಅವ್ರು ವಿಡಿಯೋ ಮಾಡಿಲ್ಲ ಅಂದ್ರೂ ಅವ್ರು ಸಪೋರ್ಟ್ ಮಾಡ್ತಾ ಇದ್ದಾರೆ ನನಗೆ ಮತ್ತು ನಿಮ್ಗೆಲ್ಲರಿಗೂ ಗಿಫ್ಟ್ ಕೊಟ್ಟಿದ್ದಾರೆ. ಇದೇ ಶಶಿ ಅಕ್ಕ ಅನ್ನೋದು. ಹಂಗೆ ಇದು ಬಂತು ನೋಡಿ ತುಂಟಿ.
ಇದು ಮಗಳು.
ಹ್ಞೂ, ಮಗಳು, ನನ್ನ ಮಗಳಮ್ಮ ನೋಡಮ್ಮ. ನಾನು ಈ ನಾಲ್ಕೂವರೆ ಆದಮೇಲೆ ಒಂದು ಚಿಕ್ಕ ಮಗು ಬರುತ್ತೆ ನೋಡಿ, ಅದು ಮೊಮ್ಮಗು, ನಾನು ಅಜ್ಜಿ, ನಮ್ಮಿಬ್ರು ನಾವಿಬ್ರು ಅಜ್ಜಿದಿರು. ಹಾಂ, ಇವಳು ಮಗಳು.
ನಾನು ನಾನು ಅಜ್ಜಿ ಆಗಿದ್ದೀನಿ ಆಗ್ಲೇ.
ಇವಳು ಇವ್ರಿಗೆ ಆಲ್ರೆಡಿ ಮಕ್ ಮೊಮ್ಮಕ್ಳಿದ್ದಾರೆ, ಓಕೆ. ನನ್ನ ಅಜ್ಜಿ ಮಾಡಿದ್ಲು. ಅಯ್ಯೋ,
ಲತಾ ಮಗಳು ಅಜ್ಜಿ, ಲತಾ ಮಗಳು
ಆ ಹಾ, ಇಲ್ಲ ಇಲ್ಲ ಇಲ್ಲ,
ಲತಾ ವಿಡಿಯೋ ನೋಡ್ತಾ ಇದ್ರೆ
ನೀನು ನನಗೆ ನನಗೆ ಹಾ ನಿನಗೆ ಸೊಸೆ, ನನಗೆ ಮೊಮ್ಮಗಳು.
ಸೊಸೆ ಕಾ ಸೊಸೆ ಅವಳು, ಅಜ್ಜಿ ಮಾಡಿಲ್ಲ. ಹಾ, ಅಕ್ಕ ಅಂತಾಳೆ ಅವಳು. ಹಾ
ಲತಾ ವಿಡಿಯೋ ನೋಡ್ತಾ ಇದ್ರೆ ತುಂಬಾ ಮಿಸ್ ಮಾಡ್ಕೊಂತಾ ಇದ್ದೀನಿ ನಿನ್ನ.
ನಿನ್ನ
ಹಾ, ಅಕ್ಕ ನೀನು ಹೇಳಕ್ಕ.
ಶ್ವೇತನು ತುಂಬಾ ಮಿಸ್ ಮಾಡ್ಕೊಂತಾ ಇದ್ದೀನಿ.
ನೆನ್ಸ್ಕೋತಾ ಇದ್ದೀವಿ.
ಶ್ವೇತಾ ಡಿಯರ್, ಲತಾ ಡಿಯರ್, ಮುಗುಳ್ನಗೆ ಅಪ್ಪಾಜಿ, ನನಗೆ ಅಪ್ಪಾಜಿ.
ಮುಗುಳ್ನಗೆ ಮುದ್ದು. ಹ್ಮ್ ಹ್ಮ್
ನನ್ಗೆ ವಜ್ರ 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 ತುಂಬಾ ಮಿಸ್ ಮಾಡ್ಕೋತೀವಿ.
ಹ್ಮ್
ಎಲ್ಲಾರ್ನು ಕೇಳ್ದೆ ಅಂತ ಹೇಳ್ ಹೇಳ್ತೀನಿ, ಎಲ್ಲಾರ್ನು
ಹ್ಮ್
ಇವತ್ತಂತೂ ತುಂಬಾ ಖುಷಿ ಆಯ್ತು ನನಗೆ.
ಕೇಳ್ತಾ ಇರ್ತೀನಿ ಯಾವಾಗಲೂ.
ಹ್ಮ್
ಇಬ್ರು ಅಮ್ಮಂದಿರು ಬಂದು ನನ್ನ ಜೊತೆಗೆ ಇವತ್ತು.
ಅವಳು ಅಳ್ತಾಳೆ, ಅವಳು ಸರಿ ಇಲ್ಲ, ಅವಳು ಅಳ್ತಾಳೆ ಅವಳು.
ಆಯ್ತು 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 ಆಯ್ತು.
ಹಾಂ, ಸಿಕ್ಕೊಂಡ್ಬಿಡ್ತಾಳೆ ಅವಳು. ಅಬ್ಬಾ, ಇದು ಚಿಕ್ಕ ಮಗು ಅನ್ನೋದಕ್ಕೆ ಇದಕ್ಕೆ ಹೆಂಗೆ ನೀನು ರೆಡಿ ಆದೆ ಅಂತ ಬಂದು ನಂಗೆ ತೋರಿಸಿದ್ದು? ರೆಡಿ ಆದೆ. ಈ ರೀತಿ. ಆಹಾ, ಅಕ್ಕ ದೃಷ್ಟಿ ತೆಗೆಯಕ್ಕ, ಅಕ್ಕ ಇದಕ್ಕೆ ದೃಷ್ಟಿ ತೆಗೆಯಕ್ಕ.
ಇದಕ್ಕೆ ಎರಡು
ಇದಕ್ಕೆ ಎರಡು ಮಕ್ಕಳವೇ, ಇದೇ ಒಂದು ಮಗು ಥರ ಆಡುತ್ತೆ.
ಅಲ್ವಾ?
ಇವಳೇ ಒಂದು ಮಗು, ಆ ಇವಳಿಗೆ ಎರಡು ಮಗು.
ಅದು ಮಗ ಎಸ್ ಎಲ್ ಸಿ.
ಹಾಂ, ಎಸ್ ಮತ್ತೆ ವಾ ಫಸ್ಟ್ ಇಯರ್ ಪಿ
ಎಸ್ ಎಲ್ ಸಿ ಎಲ್ಲ ಲೆವೆಂತ್
ಅಲ್ಲ ಆಯ್ತು, ಎಸ್ ಎಲ್ ಸಿ ಮೆಟ್ಲು ಎತ್ಬಿಟ್ಟು ಪಿ ಯುಗೆ
ಯು. ಹಾಂ ನೋಡಿ, ಫಸ್ಟ್ ಇಯರ್ ಪಿ ಯು ಮಗ. ಇದು ಚಿಕ್ಕ ಮಗು ಥರ ಹಾಡುತ್ತೆ ನಮ್ಮ ಜೊತೆ. ಆದರೆ ನಮ್ಮ ಜೊತೆ ಮಾತ್ರ, ಬೇರೆಯವ್ರ ಜೊತೆ ಮಾಡಲ್ಲ.
ಅಷ್ಟೇ, ಬೇರೆ ಜೊತೆ ಎಲ್ಲ ಆಡಲ್ಲ.
ಬೇರೆಯವ್ರ ಜೊತೆ ಎಲ್ಲ ಸುಮ್ಮನೆ ಇರ್ತಾಳೆ, ನಮ್ಮ ಜೊತೆ ಮಾತ್ರ ಮಕ್ಳ ಥರ ಕುಣಿದಾಡ್ತಾಳೆ.
ನಮ್ಮ ಹತ್ರ ಮಾತ್ರ.
ಹೋಯ್ತದು. ಬಾ, ಆಯಿತು ಬಾ ಇಲ್ಲಿ
ನಮ್ಮನ್ನು ಅಳಿಸ್ಬೇಕಾ?
ನೋಡು, ಅಳಕ್ ಹೋಯ್ತದು.
ಬಾಮ್ಮ,
ಬಾರೆ, ಆಯಿತು ಬಾರೆ, ನೋಡು ಆಯಿತು ಬಾ, ಅಳ್ಬೇಡ ಬಾ. ಅಕ್ಕ ಏನು ಮಾಡ್ಕೊಂಡಿದ್ದ ಅಳ್ಬಾರ್ದು. ನನ್ನ ಬಂಗಾರ ಅಲ್ಲ ನೀನು, ನನ್ನ ಚಿನ್ನ ಅಲ್ಲ, ನನ್ನ ಮುದ್ದು ಅಲ್ಲ. ಹಾಂ, ನನ್ನ ಚಿನ್ನಿಮ, ನನ್ನ ಚಿನ್ನಿಮ ಅಂತ ಕರಿತೀನಿ. ಹೇಳ್ಬೇಕಂದ್ರೆ ರಾಧನ್ನ ಚಿನ್ನಿಮ ಅಂತ ನಾನು ಕರಿತೀನಿ, ಶಶಿ ಅಕ್ಕ ನನ್ನ ಚಿನ್ನಿಮ ಅಂತ ಅವ್ರು ಕರೀತಾರೆ. ಆಮೇಲೆ ಇನ್ನೊಂದೇನು ಗೊತ್ತಾ, ಈ ಸೀರೆ ಈ ಸೀರೆ ನನಗೆ ನನ್ನ ಮಗಳು ಕೊಟ್ಟಿರೋದು, ಅದಕ್ಕೆ ಉಟ್ಕೊಂಡ್ಬಂದೆ ಈ ಸೀರೆನ.
ಅದೇ ಅಂದ್ಕೊಂಡೆ ನಾನು ಉಟ್ಕೊಂಡವಳೆ ಅಂತ ಅಂದ್ಬಿಟ್ಟು ನೋಡಿದ ತಕ್ಷಣ.
ಇದನ್ನು ಅವಳೇ ಕೊಟ್ಟಿರೋದು ಸೀರೆ, ಅದಕ್ಕೆ ಅವಳ ಮನೆಗೆ ಬರ್ತಾಯಿದ್ದೀನಲ್ಲ ಅಂತ ಉಟ್ಕೊಂಡು ಬಂದೆ. ಅಕ್ಕ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಅಕ್ಕ ಕೊಡಿ, ರಾಧನ್ ಫಸ್ಟ್ ಕೊಡಿ.
ನೀನ್ ಕೊಡ್ತೀನಿ ಫಸ್ಟ್.
ಬೇಡ ನನಗೆ, ಇಲ್ಲ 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 ನನಗೆ.
ಇಲ್ಲ ಇಲ್ಲ ಫಸ್ಟ್, ಇಲ್ಲ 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 ಫಸ್ಟ್ ನಿನ್ಗೆ, ಫಸ್ಟ್ ನಿನ್ಗೆ.
ಏ ಅಕ್ಕ
ದೊಡ್ಡೋರು ದೊಡ್ಡೋಳು, ಆಮೇಲೆ ಚಿಕ್ಕೋಳು.
ಹ್ಮ್
ನ್ಯೂಸ್ ಅಕ್ಕ ಅಲ್ಲ, ನಮಸ್ಕಾರ ಮಾಡ್ಕೊತೀನಿ.
ನನ್ನಂತ ಯಾವಾಗೂ ಚೆನ್ನಾಗೇ ಇರು.
ಹ್ಞೂ, ನಮಸ್ಕಾರ ಮಾಡ್ಕೊತೀನಿ ಅಣ್ಣ.
ನಿಮ್ಗೆ ಪ್ರೀತಿನೇ ಸಾಕಪ್ಪ ಇದೆಲ್ಲ.
ಅಕ್ಕ ಏನೋ ಮೇನ್ ಮಾಡ್ತಿದ್ದೀನಿ ಅಂದ್ರಲ್ಲ, ಏನಕ್ಕ ಅದು?
ಗುಲಾಬ್ ಜಾಮೂನ್
ನನ್ನ ಫೇವ್ರೇಟು. ಆಹಾ, ನೋಡಿ ನನ್ನ ನನ್ನ ಫೇವ್ರೇಟ್ ಗುಲಾಬ್ ಜಾಮೂನ್ ತಂದಿದ್ದಾರೆ ಅಕ್ಕ. Thank you so much ಅಕ್ಕ.
Surprise. ಹಾಗೆ ತಿನ್ನಿಸ್ಬಿಡ್ಬೇಕಾಯ್ತು.
ತಿನ್ಸೋದು ಆಮೇಲೆ.
ಏ ಬೇಡ ಬಂಗಾರಿ, ಬಾ ಹೋಲಿ.
ಸ್ಪೂನ್ ತಗೋಬಾ ತಿನ್ನಿಸೋಣ, ಬಾಯ್ ಸಿಹಿ ಮಾಡ್ಕೊಳ.
ಹ್ಞೂ ಅಕ್ಕ, ನೀವು ನಮ್ಮ ನಮ್ಮಿಬ್ರಿಗೂ ತಿನ್ನಿಸ್ಬಿಡಿ, ಓಕೆನಾ? ರಾಧನ್ ರೆಡಿ ಮಾಡ್ಕೊತಾ ಇದ್ದಾರೆ ಅಕ್ಕ. ಅದೇ ಅದು ಮರ್ತ್ಬಿಟ್ಟೆ ಅಂದ್ಬಿಟ್ಟು ತೆಗೆದ್ರು.
ಇದನ್ನು ಬಾಂಬೆ ಜೊತೆ ಕೊಡ್ಬೇಕಾಗಿತ್ತಪ್ಪ
ಇದು ಅವಳಿಗೆ
ಗುಲಾಬ್ ಜಾಮೂನ.
ಬೆಣ್ಣೆ ಮುದ್ದುಗೆ,
ಅಕ್ಕ
ಬೆಣ್ಣೆ ಮುದ್ದುಗೆ ಸೈಜು ದೊಡ್ಡದಾಗುತ್ತೋ ಏನೋ ಗೊತ್ತಿಲ್ಲ.
ಹಾಂ ಹೌದಾ? ದೊಡ್ಡದಾಗುತ್ತೆ ನನ್ನ ಪ್ರಕಾರ.
ಯಾವಾಗ
ಇತ್ತಲ್ಲಪ್ಪ. ಈಗ ಒಂಚೂರು ಎಂಟುಗಳು.
ನಾನು ಅದೇ ಅನ್ಕೊ ಬೇಡ ಬಿಡು.
Wish you happy birthday. ಹನ್ನೆರಡನೇ ತಾರೀಕು ಬರ್ತಡೇ, ಅದಕ್ಕೆ ಜ್ಞಾಪಕ ಮಾಡಿಕೊಂಡು ಜಾಮೂನ್ ತಂದಿದ್ದೀನಿ.
ನೋಡಿ ನನ್ನ ಬರ್ತ್ ಸರಿ ಹೋಯ್ತ ಕಾಕ.
Surprise,
ಅಡ್ವಾನ್ಸ್ ಹ್ಯಾಪಿ ಬರ್ತ್ಡೇ ಮುದ್ದು ಅಮ್ಮ.
ನಾವೇ ಫಸ್ಟ್ ವಿಶ್ ಮಾಡಿರೋದು,
ಹ್ಞೂ
ನಮ್ಮ ಅದೃಷ್ಟ.
ನಿಜ ನಂಗೆ ನನ್ನ ನನ್ನ ನೆನಪೇ ಇಲ್ಲ ಅಕ್ಕ, ನಿಜ ನಂಗೆ ನೆನಪೇ ಇಲ್ಲ. ಹಿಂಗೆ ಮಾಡ್ತೀರಾ ಅಂತ ಗೊತ್ತಿರಲಿಲ್ಲ. ಇರಿ ಇರಿ. ಹ್ಞೂ ಹ್ಞೂ ಹ್ಞೂ
ಲವ್ you ಅಮ್ಮ.
Happy birthday, love you.
ಅವಳ ಬರ್ತಡೇ ಮಾರ್ಚ್ ಇಪ್ಪತ್ತ ಎರಡು ಇಪ್ಪತ್ನಾಲ್ಕು ಆಗೋಯ್ತು.
ಮಾರ್ಚ್ ಟ್ವೆಂಟಿ ಫೋರ್.
ಶಶಿ ಅಕ್ಕಂದು
ನವೆಂಬರ್
ನವಂಬರ್ ಇಪ್ಪತ್ತ ಎರಡು ಇಲ್ಲ ಇಪ್ಪತ್ತ್ಮೂರು, ಇಪ್ಪತ್ತೆರಡು ಅನು ಅಕ್ಕಂದು ವೆಡ್ಡಿಂಗ್ ಆನಿವರ್ಸರಿ.
ಮೂರು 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 ವೆಡ್ಡಿಂಗ್ ಆನಿವರ್ಸರಿ.
ಹಂಗೆ. ಆ ಓ ಲೇ ನಾವೆಲ್ಲ
ಲತಾದದು ಲತಾದ ಲತಾ ಡಾರ್ಲಿಂಗ್, ನಿಂದಿದು ನಾನು ತಿಂದಿದ್ದಾಯ್ತಾ?
ಲತಂತು ಲತನ್ಗೆ, ಶ್ವೇತನ್ಗೆ, ಆಮೇಲೆ ಮುಗುಳ್ನಗೆ ಮುದ್ದುಗೆ. ಹಾ ಈಗ ಇದು ಮುಗುಳ್ನಗೆ ಮುದ್ದದು ನನಗೆ ಸ್ವಲ್ಪ ಕೂಡ.
ಹ್ಮ್ ಅಪ್ಪಾಜಿ, ಇದು ನಿಂದು.
ಹ್ಮ್ ರೀ ಲವ್ ಯು ರೀ.
ಶ್ವೇತಂದು ಶ್ವೇತಂದು ಲತುಂದು ಯಾವತ್ತಿದ್ರು ನಂದು.
ಆ
ಇಬ್ರು ಸೂಪರ್.
ನೋಡ್ದ ನಿನ್ ಡಿಯರು ಎಂತವಳು, ನಿನ್ ಸ್ವೀಟ್ ಅವಳೆ ತಿಂತಾವಳೆ.
ಶ್ವೇತಾ ಕೃಷ್ಣ, ಲತಾ ನನ್ ಡಾರ್ಲಿಂಗು.
ನಮ್ದು
ವಾ.
ನಮ್ದು ಇದೇ ಕತೆಗಳು. ನಾವು ಹಿಂಗೆ ಕಾಲು ಎಳ್ಕೊತಾ ಇದ್ದಿದ್ದು ಸೋಷಿಯಲ್ ಮೀಡಿಯಾದಲ್ಲಿ, ಹಿಂಗೆ ಕಾಲು ಎಳ್ಕೊತಾ ಇದ್ದಿದ್ದು.
ಬರ್
ಅಯ್ಯೋ ಒಳ್ಳೆ ತರಲೆಗಳು ಮಾಡಿಕೊಂಡು ಕಮೆಂಟ್ಗಳು ಮಾಡಿಕೊಂಡು ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಯಾವಾಗ ಟಿಕ್ಕಿ ಹೋಯ್ತೋ ಎಲ್ಲ ಹೋಯ್ತು. ಇನ್ಸ್ಟಾದಲ್ಲಿ ಯಾರೂ ಅಷ್ಟು ಇದಿಲ್ಲ. ಒಂದು ನಿಮಿಷ.
ಏನಿದು ನಾನು ಇರು ಇರು
ಯಾಕಮ್ಮ
ಏನಕ್ಕ ಇರಿ, ಇವಾಗ ಒಂಚೂರು ತೋರಿಸ್ತೀನಿ. ನಂಗೆ ತುಂಬ ಇಷ್ಟ ಆಯಿತು ನೋಡಿ ಅಕ್ಕ,
ಇದು ನನಗೆ ಬೇಕಾಗಿತ್ತು.
ಅಲ್ವಾ?
ರಾಘವೇಂದ್ರನ್ಗೆ ಇಡ್ತೀರಾ ಅಂತ ನಂಗೆ ಚೆನ್ನಾಗಿ ಗೊತ್ತು, ಅದಕ್ಕೆ ತಗೊಂಡ್ ಬಂದೆ.
ಗೋಮಾತೆ. ಹ್ಞೂ ಅಕ್ಕ, ರಾಘವೇಂದ್ರ ಫೋಟೋ ಮುಂದೆ ಇಡಕ್ಕೆ ಚೆನ್ನಾಗಿರುತ್ತೆ. ಆಮೇಲೆ ರಾಜಸ್ಥಾನಕ್ಕೆ ಹೋಗಿದ್ರು ಅಕ್ಕ.
ಎಷ್ಟೋ ಸರಿ ಅನ್ಕೊಂಡಿದ್ದೀನಿ ನಾನು.
ಇದು ಏನು ರಾಜಸ್ಥಾನ, ಗುಜ್ರಾ
ಗುಜರಾತ್ ಫುಲ್ಲು, ರಾಜಸ್ಥಾನ ಗುಜರಾತ್ ಎಲ್ಲ.
ರಾಜಸ್ಥಾನ ಗುಜರಾತು ಅಲ್ಲಿಂದ ತಂದಿರೋದು ಇದು. ಓಕೆ, ಅದನ್ನು ನಾನು ಇದ್ರಲ್ಲಿ ಮಾಡ್ತೀನಿ, ಇಲ್ಲಾಂದರೆ ಆಮೇಲೆ ಮಾಡೋಣ, ಇಲ್ಲೇನೆ ನಿಮ್ಮ ನಿಮ್ಮ ಬಾಯಲ್ಲೇ ಎಳ್ಸೋಣ ಅದನ್ನು.
<laughs> ಲವ್ you ಜಾಸ್ತಿ. ಆಹಾ, ಈ ಫೋಸ್ ಹೆಂಗಿದೆ ಗೊತ್ತಾ? ಇದನ್ನೇ ತಮ್ಲೈನ್ಗೆ ಹಾಕಬೇಕು, ಮಸ್ತ್ ಇರುತ್ತೆ ನೋಡಿ. ಯಾರ್ದು?
ಯಾರೋ
ನಂದೇ ಅಲ್ಲ, ನಿಮ್ಮದು. ಅಕ್ಕ ಕೊಟ್ಟಿದ್ದು ಹೂವನ ಮುಡ್ಸಿದ್ರು ಅಕ್ಕ, ರಾಧನ್ಗೂ ಮುಡ್ಸಿದ್ರು, ನನಗೂ ಮುಡ್ಸಿದ್ರು. ದಿಂಡು ಅಕ್ಕ ಹಿಂದೆಯಿಂದ ತೋರ್ಸಕ್ಕ.
ಹ್ಮ್
ಆಕ್ಷನ್
ಅದು ಬಂತು.
ಆಯ್ತಕ್ಕ. ನೋಡಿದ್ರ ಅಕ್ಕ ಮುಡ್ಸಿರೋ ಹೂವು. ಇದು ಹಾಡು ಏನು ಬರುತ್ತೆ? ಹೂ ಹೂ ಚೆಲುವೆಲ್ಲ ನಂದೆಂದಿತ್ತು, ಆ ಸಾಂಗ್ ಮಾಡೋಣ ಇಬ್ರು.
ಮಲ್ಲಿಗೆ
ಹೂವೇ.
ಹಾ, ಇಲ್ಲಾಂದ್ರೆ ಮಲ್ಲಿಗೆ ಸಾಂಗು ಓಕೆನಾ?
ಮಲ್ಲಿಗೆ
ಹ್ಞೂ, ಆಡೋಣ, ಮಾಡೋಣ.
ಆಯ್ತು, ಓಕೆ.
ಇಬ್ಬರು ಏನೇನು ಕೆಲಸ ಮಾಡ್ತಾ ಇದ್ದಾರೆ ಅಂದರೆ, ನಾನು ನಿಜ ಜುಲೈ ತಿಂಗಳು ನಾನು ಸೆಲೆಕ್ಟೇ ಮಾಡ್ಬಾರ್ದು. ನಾನು ನಿಜ ಜುಲೈ ಅನ್ನೋದೇ ಮರ್ತ್ಬಿಟ್ಟಿದ್ದೀನಿ ನಾನು.
ನಮ್ಮ ಅದೃಷ್ಟ ಜುಲೈ ತಿಂಗಳಲ್ಲಿ
ಏ ನಾನು ಯೂಟ್ಯೂಬಲ್ಲಿ ಮಳಗ್ಬಿಟ್ಟು ಯಾವ ತಿಂಗಳು ಅನ್ನೋದು ಮರ್ತ್ಬಿಟ್ಟಿದ್ದೀನಿ.
ರಾಜಾರಾಣಿ ನಾನು ನೀನು Surprise ನಾನು ನೀನು.
ನೋಡಿ, ನನ್ನ ಬರ್ತಡೇ ಕೇಕ್ ಕಟ್ ನೋಡಿ, ನಾನು ಎಂಥ ದಟ್ಟಿ ಮಾಡಿದೆ ಅಲ್ಲ, ಆ ಎಂಥ ದಟ್ಟಿ ಕೆಲಸ ಮಾಡಿದೆ ಅಲ್ಲ, ಈ ತಿಂಗಳು ಸೆಲೆಕ್ಟ್ ಮಾಡಿದೆ ಅಲ್ಲ, ಹೋದ ತಿಂಗಳೇ ಬಂದಿದ್ರೆ ಚೆನ್ನಾಗಿರ್ತಿತ್ತು.
ಬೆಳಗ್ಗೆ ತಾನೇ ನಾವು ಇದು ಮಾಡ್ಕೊಂಡಿದ್ದು, ರಾತ್ರಿ ನಿಮ್ಗೆ ಬಂತು.
ಅಮ್ಮ.
ಅಮ್ಮ ಗೀತಾ ಅಲ್ಲ, ನೋಡಿ
ಹ್ಞೂ.
ನನ್ನ ಕಡೆಯಿಂದ ಗೀತಾ, ಅವಳ ಕಡೆಯಿಂದ ಅಮ್ಮ.
ಚೆನ್ನಾಗಿದೆ. ಅವಳ ಕಡೆಯಿಂದ ಅಮ್ಮ, ಇಬ್ಬರ ಕಡೆಯಿಂದ. ನೋಡಿ, ನನಗೆ ಗೊತ್ತಿಲ್ಲ, Surprise. ಚಿಕ್ಕ ಮಗು ಅಂದ್ಕೊಂಬಿಟ್ಟಿದ್ದಾರೆ ಕೇಕ್ ಕಟ್ ಮಾಡ್ಸೋಕ್ಕೆ. ಅದು ಚ ಈ ಸೋಫಾ ಮೇಲೆ ಕುಟ್ಸಕ್ಕೆ ಹೋದ್ರು, ಆಯ್ ಎಲ್ಲ ಕುತ್ಕೊ ಕೆಳಗಡೆ ಅಂದ್ಬಿಟ್ಟು ನೋಡಿಲೆ ಕುತ್ಕೊಂಡು ಕುತ್ಕೊಂಡು ಮಾಡ್ತಾ ಇದೀವ ಅಕ್ಕ ಪಕ್ಕ. ನೋಡೋಣ ನಮ್ಮ ಅಕ್ಕ ನೋಡಿ, ನಮ್ಮ ಅಕ್ಕ ಯಾರಿಗೇನು ಕಮ್ಮಿ ಇಲ್ಲ, ಸಿಕ್ಕರೆ ಸಾಕು ಅಲ್ಲಿ ವಿಡಿಯೋ ಮಾಡ್ಕೊಂಡಿರ್ತಾರೆ ಅವ್ರು. ನೋಡಿ, ಅವ್ರೇನು ಕಮ್ಮಿ ಇಲ್ಲ ನೋಡಿ. ನನ್ ನೋಡಿ, ನಾನಿನ್ನೂ ಪುಟ್ಟ ಮಗ, ಇದು ಪುಟ್ಟ ಮಗ, ಇದು ಕೈಲಿ ಮಾಡಿಸ್ಬೇಕು ಅಕ್ಕ. ಹೇಳ್ಬೇಕಂದ್ರೆ ಫಸ್ಟು ಇದು ನಾನು ರಾಧನ ಬಗ್ಗೆ ಮಾತಾಡ್ತೀನಿ. ಕೇಕ್ ಕಟ್ ಮಾಡೋ ಮುಂಚೆ ಬೇಡ, ಕೇಕ್ ಕಟ್ ಮಾಡೋದು ಬೇಡ.
ಫಸ್ಟ್ ಕೇಕ್ ಕಟ್
ಅನ್ಸ್ಬಿಡು, ಆಮೇಲೆ ಮಾಡು.
ಹ್ಞೂ.
ನೋಡಿ, ನಾನು ರಾಧನ ಬಗ್ಗೆ ಹೇಳ್ಬೇಕು.
ಅಯ್ಯೋ, ಬೆಂಕಿ ಪಟ್ಟಣ ತಂದಿಲ್ಲ. ಅಮ್ಮ
ಏನು
ಬೆಂಕಿ ಪಟ್ಟಣ.
ಕೇಕ್ ಕಟ್ಟ ಕಟ್ ಮಾಡಿದ್ಮೇಲೆ ಹೇಳುವಂತೆ ಸುಮ್ಮನೆ ಇರು ಅಂತ ಹೇಳ್ತಾ ಇದ್ದಾಳೆ ಅವಳು. ಹ್ಞೂ ಬೇಕಾದ್ರೆ ಕಟ್ ಮಾಡು, ತೊಂದರೆ ಇಲ್ಲ ಅಂತಾಳೆ ಅಷ್ಟೇ.
ಬೆಂಕಿ ಹತ್ಸೋ ಕೆಲಸ ನನಗೆ ಕೊಟ್ಟವ್ರೆ. ಪಟಾಕಿ ಯಾರ್ದಾದ್ರೇನು?
ಹುಷಾರು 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 ಬಂಗಾರಿ ಹುಷಾರು. ಇದು ಅಂದರೆ ಭಯನೇ ನನಗಂತೂ.
ಅಯ್ಯೋ, ಮಾಡು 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 ಮಾಡು.
ಚೆನ್ನಾಗಿದೆ ಕೇಕ್.
ಸೆಲೆಕ್ಷನ್ ಮಾಡೋಳು ಚೆನ್ನಾಗಿರೋದು.
ಹ್ಞೂ ಇರು ಇರು ಅಕ್ಕನಿಗೆ. ನಾನು ನೀನು ಎಂದು ಹೀಗೆ.
ಅಮ್ಮಂಗೆ ತಿನ್ನಿಸ್ತೀನ?
ಹ್ಞೂ
ಕಾಣಿಸ್ತೈತಮ್ಮ?
ಹ್ಞೂ ಅಬ್ಬಾ.
ಮಗಳು ಅಂತ ಇದ್ನಲ್ಲ ಮಗ, ಏ ನಿಜ ಕಂಡು ಹಿಡಿಯೋಕ್ಕೆ ಆಗಿಲ್ಲ, ಇಷ್ಟುದ್ದ ಬೆಳೆದಿದ್ಯಲ್ಲೋ, ಎಷ್ಟು ಚಿಕ್ಕ ಅಕ್ಕ, ಎಷ್ಟು ಚಿಕ್ಕ ಹುಡುಗ ಇದ್ದೋ, ಎಷ್ಟುದ್ದ ಆಗಿದ್ದಾನೆ ನೋಡಿ. ಹಿಂಗೆ ಅಲ್ವಾ ಮಕ್ಕಳು ಬೇಗ ಬೆಳೆಯೋದು ಅಂದರೆ. ಸೂಪರ್. ಹೋಗ್ಪಾ, ಫ್ರೆಶ್ ಅಪ್ ಆಗೋಗು. ನೋಡಿ, ಇದು ಇದು ನಮ್ಮನ್ನ ಎದುರಿಸ್ತು ಬಂದಿದ ತಕ್ಷಣ. ಹಾಂ, ನಂಬ್ತೀರಾ ಅಷ್ಟುದ್ದ ಮಗ ಇದ್ದಾನೆ ಅಂತ ನಂಬ್ತೀರಾ? ಹ್ಞೂ ಸರಿ, ಇದ್ರ ಬಗ್ಗೆ ಮಾತಾಡಬೇಕು. ಇನ್ನೊಂದು ವಿಷಯ ಹೇಳಬೇಕು. ಮುತ್ತುಗಳು ಕೊಟ್ಟು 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 ಲಿಪ್ಸ್ಟಿಕ್ಕೇ ಹೊರ್ಟೋಗ್ಬಿಡುತ್ತೆ. ಏನು ಮಾಡೋಣ, ನಮ್ಮ ಪರಿಸ್ಥಿತಿ ಹೀಗೆ ಮಾಡಬೇಕು. ಹಂಗೂ ತಂದಿದ್ದೀನಿ, ಆದರೆ ಹಾಕೊಳಕ್ಕೆ ಮನಸ್ಸಿಲ್ಲ.
ಆ ಥರ ಟೈಮ್ ಇಲ್ಲ,
ಆ ಟೈಮ್ ಇಲ್ಲ, ಕರೆಕ್ಟು. ತಂದಿದ್ದೀನಿ, ಕಾಡಿಗೆ ತಂದಿದ್ದೀನಿ, ಲಿಪ್ಸ್ಟಿಕ್ ತಂದಿದ್ದೀನಿ, ಆದರೆ ಅದು ಹಾಕೊಳ್ಳೋಕ್ಕೆ ಟೈಮ್ ಇಲ್ಲ.
ಟೈಮ್ ಇಲ್ಲ.
ಏಕೆಂದರೆ ಬಂದಿದ ತಕ್ಷಣ ಟೈಮ್ ಓಡ್ತಾ ಇದೆ ಓಡ್ತಾ ಇದೆ ಅಂದರೆ ಟೈಮ್ ಎಷ್ಟಾಗಿದೆ ಅಂದರೆ ನಿಮ್ಗೆ ತೋರಿಸ್ತೀನಿ. ಗಂಟೆ ಆಗಿದೆ. ನಾವು ಬಂದಿದ್ದು ಎಷ್ಟಕ್ಕ? ಒಂದೂವರೆಗೆ, ಒಂದು ಗಂಟೆಗೆ ಬಂದಿದ್ದು, ನಾಲ್ಕು ಗಂಟೆ ಆಗಿದೆ. ರೀಲ್ಸ್ ಮಾಡಿಕೊಂಡು ಮಾಡಿಕೊಂಡು ಹಿಂಗೆಲ್ಲ ಆಟ ಆಡಿಕೊಂಡು ಕುಣ್ಗಾಡ್ಕೊಂಡು ಹಿಂಗೆ ಇದ್ದೀವಿ.
ಊಟದ ಕಡೆ ಗಮನನೇ ಇಲ್ಲ.
ಗಮನ ಇಲ್ಲ, ಊಟನೇ ಮಾಡಿಲ್ಲ. ನಿಜ ಸೀರಿಯಸ್ಲಿ ಹೇಳ್ತೀನಿ, ಹೊಟ್ಟೆನೇ ಹಸಿತಾ ಇಲ್ಲ. ಕೇಕ್ ತಿಂದು ಅರ್ಧ ಜಾಮೂನ್ ತಿಂದು ಅಷ್ಟೆ. ನಾನು ಬಂಗಾರಿ ಬಗ್ಗೆ ಈಗ ಮಾತಾಡಬೇಕು ಅಂತ ಇದ್ದೀನಿ. ನಾನು ಯಾಕೆ ಗೊತ್ತಾ ಆವಾಗಲೇ ಮಾತೃ ಹೃದಯ ನೋಡೋಕೆ ಹೋಗ್ತೀನಿ, ನೋಡೋಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ದು. ನನಗೆ ಆಪ್ರೇಷನ್ ಆದಾಗ ವಾರ್ಡಲ್ಲಿ ಮನೆಯಿಂದ ಯಾರೂ ಇರಲಿಲ್ಲ, ನನ್ನ ಚಿಕ್ಕ ಮಗ ಒಬ್ಬ ಇದ್ದ ಅಷ್ಟೆ. ಯಾವತ್ತು ಹಿಂದಿನ ದಿನ ಆಪ್ರೇಷನ್ ಆಯಿತು, ಓಕೆನಾ. ಆಪ್ರೇಷನ್ ಬೆಳಿಗ್ಗೆ ಆಪ್ರೇಷನ್ ಆಯಿತು. ಬೆಳಿಗ್ಗೆ ಆರು ಗಂಟೆಗೆ ನನ್ನ ಆಪ್ರೇಷನ್ ಥಿಯೇಟರ್ ಕರ್ಕೊಂಡು ಹೋದರು. ಆರು ಗಂಟೆಯಿಂದ ಹನ್ನೊಂದು ಗಂಟೆಗೆ ವಾರ್ಡಿಗೆ ತಂದು ಹಾಕಿದ್ರು, ಓಕೆನಾ. ವಾರ್ಡಿಗೆ ತಂದಾದಮೇಲೆ ನನಗೆ ಒಂದು ಒಂದು ಎರಡು ಗಂಟೆಲೇನೋ ಸ್ವಲ್ಪ ಸ್ವಲ್ಪ ಮಂಪ್ರಾಗಿ ಎಚ್ಚರ ಆಯಿತು. ಆಮೇಲೆ ತಿರ್ಗಾ ಹಾಗೆ ನಿದ್ದೆ ಆಯಿತು, ಓಕೆ. ಆಮೇಲೆ ನಾಲ್ಕು ಗಂಟೆ ಆಯಿತು, ಎಂಟು ಗಂಟೆ ಆಯಿತು, ಫುಲ್ ವಾಮಿಟ್ ಮಾಡಿಕೊಂಡೆ ಆ ಟೈಮಲ್ಲಿ, ಎಂಟು ಗಂಟೆ ಟೈಮಲ್ಲಿ ವಾಮ್ ವಾಮಿಟ್ ಮಾಡಿಕೊಂಡೆ. ಆಮೇಲೆ ಏನಂತ ಅಂದರು ಡಾಕ್ಟ್ರು ಅಂದರೆ, ಊಟ ಮಾಡೋಂಗಿಲ್ಲ, ನೀವು ಹಾಗೇ ಇರಬೇಕು, ಖಾಲಿ ಹೊಟ್ಟೆಲೇ ಇರಬೇಕು ಅಂತ ಹೇಳಿದರು. ನನ್ನದು ಡ್ರಿಪ್ಸ್ ಹೋಗ್ತಾನೆ ಇತ್ತು. ಸರಿ ಹೇಳ್ಬೇಕಂದ್ರೆ ಆ್ಯಕ್ಚುಲಿ ನಂಗೆ ಹೊಟ್ಟೆನೂ ಹಸಿತಾ ಇರಲಿಲ್ಲ ಆ ಟೈಮಲ್ಲಿ, ನಿದ್ರೆ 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 ಮಂಪ್ರಲ್ಲ ಹಂಗೆ ಇತ್ತು. ಆಮೇಲೆ ಬೆಳಗ್ಗೆ ಆಯಿತು, ಡಾಕ್ಟ್ರು ಬಂದರು, ನನ್ನ ವಿಚಾರಿಸಿದ್ರು. ಸರಿ ಓಕೆ, ಎಲ್ಲ ಆರಾಮಾಗಿದೆಯಾ, ಎದ್ದು ಕೂತ್ಕೋ, ಹೇಳಮ್ಮ ಮೇಲಕ್ಕೆ ಅಂದ್ಬಿಟ್ಟೆಲ್ಲ ಏಳಿಸಿ ಎಲ್ಲ ಮಾಡಿದ್ರು, ಓಕೆನಾ. ಮಾಡಾದಮೇಲೆ ಊಟ ಮಾಡ್ಬೋದಾ ಡಾಕ್ಟ್ರೇ ಅಂತ ಯಾರು ಕೇಳಿದ್ರು? ಇಲ್ಲ, ಅವ್ರು ನಾನು ನಾವು ಕೇಳಿಲ್ಲ ಏನಿಲ್ಲ. ಅವ್ರು ಹೇಳಿದ್ರು ಊಟ ಮಾಡ್ಬೋದು, ಲೈಟಾಗೆ ಇಡ್ಲಿ ಹಂಗೆ ಏನಾದ್ರು ತರಿಸ್ಕೊತೀನಿ ಅಂತ ಅಂದರು. ಸರಿ, ಮನೆಯಿಂದ ಯಾರೂ ಇಲ್ಲ, ಮಗ ಮಾತ್ರ ಇದ್ದಾನೆ, ಓಕೆನಾ. ಬಂದಂಥ ಮೊದಲ ವ್ಯಕ್ತಿ ನನ್ನ ಬಂಗಾರಿ, ನನ್ನ ಚಿನ್ನಿಮ ಬಂದು ಇಡ್ಲಿ ತಂದು ಮೊದಲ ತುತ್ತು, ಅದೇನೋ ಅಂತಾರಲ್ಲ, ನನಗೆ ಆಪ್ರೇಷನ್ ಆಗೋ ಟೈಮು ಅದೆಷ್ಟು ಹತ್ತಿದ್ದೀನೋ ಏನು ಕತೆನೋ ಭಯ, ಇಲ್ಲಿ ಕುಯ್ತಾರೆ ಮ್ಯಾಲಕ್ಕೆ ಹೋಗ್ಬಿಟ್ರೆ ಏನಪ್ಪ ಕತೆ ಅನ್ನೋ ಭಯ. ಒಟ್ಟಿನಲ್ಲಿ ಮರುಜೀವನೇ ಅನ್ನಂಗಾಯಿತು. ಮರುಜೀವ ಬಂದಾಗ ಮೊದಲು ತುತ್ತು ಕೊಟ್ಟ ನನ್ನ ಬಂಗಾರಿ, ಅದಕ್ಕೆ ಇವಳನ್ನ ಮೊದಲೇ ತಾಯಿ, ಮೊದಲು ತುತ್ತು ಇವಳ ಕೈಯಲ್ಲೇ ಸಿಕ್ತು ನೋಡಿ ನನಗೆ. ಆಪ್ರೇಷನ್ ಆಗಿ ಮೊದಲ ತುತ್ತು ಇವಳ ಕೈಯಿಂದ ನಾನು ತಿಂದಿದ್ದಾಯಿತು. ನಮ್ಮ ಮನೇಲಿ ಯಾರೂ ಇರಲಿಲ್ಲ, ನಮ್ಮ ಮನೆಯವ್ರು ಯಾರೂ ಇರಲಿಲ್ಲ ಬಿಡಿ, ನನ್ನ ಚಿಕ್ಕ ಮಗ ಒಬ್ಬ ಇದ್ದ ಅಷ್ಟೇ. ಹಾಗೆ ಬಂದು ಇಡ್ಲಿ ತಿನ್ನಿಸಿ ಕಾಫಿ ಕುಡಿಸಿ ಯೋಗಕ್ಷೇಮ ನೋಡ್ಕೊಂಡು ಸ್ವಲ್ಪ ಹೊತ್ತು ಇದ್ದು, ಏನು ಸ್ವಲ್ಪ ಹೊತ್ತೇನು ಸಾಯಂಕಾಲ ಹೋದ್ಲು ಹಂಗೆ. ಅದಕ್ಕೆ ನನಗೆ ಎರಡನೇ ತಾಯಿ ಕಣೆ ನೀನು, ತುತ್ತು ತಿನ್ನಿಸಿದ್ದೆ ಕಣೆ, ನನಗೆ ಎಚ್ಚರ ಆದಮೇಲೆ ತುತ್ತು ತಿಂದ ತಿನ್ನಿಸ್ತೋಳು ನೀನೇ ಕಣೆ ಅಂತ ಹೇಳ್ತೀನಿ. ಅದಕ್ಕೆ ಮಾತೃ ಹೃದಯ ಅನ್ನೋದು ಇವಳನ್ನ ಅಷ್ಟೆ, ಇನ್ನೇನಿಲ್ಲ, ದೊಡ್ಡ ವಿಚಾರ ಅಲ್ಲ.
ಹಂಗೆ ಲವ್ you ಚಿನ್ನ.
ಲವ್ you ಅಮ್ಮ.
ನೋಡಿ ಹಿಂಗೆ ಕೊಟ್ಟು ಕೊಟ್ಟು ಲಿಪ್ಸ್ಟಿಕ್ಕೇ ಹೋಯ್ತು, ಅವಳದು ಲಿಪ್ಸ್ಟಿಕ್ ಹೋಯ್ತು. ಏ ಇಲ್ಲ ಹಾಕಿರಲಿಲ್ಲ ಅನ್ಸುತ್ತೆ ಲಿಪ್ಸ್ಟಿಕ್ಕು, ಲೈಟಾಗಿ ಹಾಕಿದ್ಲು ಅನ್ಸುತ್ತೆ.
ನನ್ನ ಅಷ್ಟು ಲೈಟಾಗಿ ಹಾಕಿದ್ದು.
ನಾನು ಹಾಕಿದ್ದೆ ಜೋರಾಗೆ, ಎಲ್ಲ ಹೊರ್ಟೋಯ್ತು. ಅಕ್ಕ ಅಂತೂ ಆ ಲಿಪ್ಸ್ಟಿಕ್ ಹಾಕಲ್ಲ, ಅವ್ರು ಹಾಕಲ್ಲ. ಹಾಂ ಹಂಗೆ ನೋಡಿ ಲಿಪ್ಸ್ಟಿಕ್ಕೆಲ್ಲ ಹೊರ್ಟೋಗ್ಬಿಟ್ಟಿದೆ. ಹಂಗೆ ಮುತ್ತಿನ ಸುರಿಮಳೆ ಇವತ್ತಲ್ಲ ಅಲ್ವಕ್ಕ? ಅಕ್ಕ ನೋಡ್ತಾ ಕೂತಿದ್ದಾರೆ. ಹಂಗೆ ಮುತ್ತಿನ ಸುರಿಮಳೆ ಇವತ್ತಲ್ಲ. ಅಯ್ಯಪ್ಪ ಇವತ್ತು ನಿಜ ನಿಜ ಸೀರಿಯಸ್ಲಿ ಹೇಳ್ತೀನಿ, ಹೊಟ್ಟೆ ಹಸಿತಾನೇ ಇಲ್ಲ. ಕೈ ಮಾತ್ರ ನೋಡಿ ಹೊಟ್ಟೆ ಹಸು ಒಳಗಿದೆಯೇನೋ ಏನೋ ಮನ್ಸಿಗೆ ಹೊಟ್ಟೆ, ನನ್ನ ಕೈ ನಡುಗ್ತಾ ಇದ್ದಾರೆ.
ಕೈ ನಡುಗ್ತಾ ಇದೆ
ಶೇಕ್ ಬಡ ಬಡ ಬಡ, ಈ ಏನದ ಯಾವ್ದು ಬರೋದು ಶೇಕ್ ಶೇಕ್ ಬಡಿ ಶೇಕ್ ಅದೇನೋ ಬರುತ್ತಲ್ಲ, ಆ ಕೈಯೆಲ್ಲ ನೋವು ಹೊತ್ಕೊಂತು.
ಗಾಬರಿಗೆ.
ಹಂಗೆ ಹೊಟ್ಟೆ ಹಸಿತಾ ಇಲ್ಲ, ಏನಿಲ್ಲ. ಈಗ ಊಟ ಮಾಡಬೇಕು, ಊಟ ಮಾಡ್ತಾನೆ ರೀಲ್ಸ್ ಮಾಡಬೇಕು. ಚಾರ್ಜಿಂಗ್ ಖಾಲಿ ಆಗಿದೆ, ಮನೆಯಿಂದ ಚಾರ್ಜರ್ ಬೇರೆ ತಂದಿದ್ದೀನಿ ನೋಡಿ. ನನಗೆ ಗೊತ್ತಿತ್ತು ಚಾರ್ಜಿಂಗ್ ಖಾಲಿ ಆಗುತ್ತೆ ಅಂತ, ಅದಕ್ಕೆ ಚಾರ್ಜರು ತಂದಿದ್ದೀನಿ. ಈಗ ಚಾರ್ಜಿಂಗ್ ಹಾಕ್ತೀನಿ. ಈಗ ಊಟಕ್ಕೆ ಕೂತ್ಕೊತೀವಿ, ನಾಲ್ಕು ಗಂಟೆ ಆಯಿತು.
ಫಸ್ಟ್ ಊಟ ಮಾಡೋಣ ಇವಾಗ, ಹೊಟ್ಟೆ ತುಂಬ ಹಸಿತಾಯ್ತು.
ಈಗ ಊಟ ಮಾಡಿಬಿಟ್ಟು ಆಮೇಲೆ ಮುಂದಕ್ಕೆ ಕಂಟಿನ್ಯೂ ಮಾಡ್ತೀವಿ, ಓಕೆನಾ? ಒಬ್ಬೊಬ್ಬ ಎಷ್ಟು ಪರ್ಸೆಂಟು ಚಿನ್ನಿ? ಮೂರು ಪರ್ಸೆಂಟ್ ಇದೆ ಬಂಗಾರ. ಸರಿ, ಈಗ ಊಟ, ಓಕೆನಾ? ಬನ್ನಿ, ನೀವು ಬನ್ನಿ, ಓಕೆನಾ?
Okay, bye, tata, see you.